ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜನ್ಮದಿನಾಚರಣೆ ಚಿತ್ತಾಪುರ ಪಟ್ಟಣದ ಬಸವನಗರದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಮಲ್ಲಿಕಾರ್ಜುನ್ ಕಾಳಗಿ ಅವರ ನೇತೃತ್ವದಲ್ಲಿ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 83ನೇ ಜನ್ಮದಿನವನ್ನ ಕೇಕ್ ಕತ್ತರಿಸುವುದರ ಮೂಲಕ ಆಚರಣೆ ಮಾಡಲಾಯಿತು.
1942 ಜುಲೈ 21ರಂದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಹೊರಟ್ಟಿ ಎಂಬ ಪುಟ್ಟ ಗ್ರಾಮದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಜನಿಸಿದಾಗ ಆ ಮಗುವಿಗೆ ಮುಂದಾಗಲಿರುವ ಅನಾಹುತಗಳ ಅರಿವೇ ಜರುಗಿದಾಗ ಚಪ್ಪಾಳೆ ಕೊಡಬೇಕು. ಎಐಸಿಸಿ ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬರ 83ನೇ ಹುಟ್ಟುಹಬ್ಬ ನಿಮಿತ್ತವಾಗಿ ವಿಶೇಷ ರೀತಿಯಿಂದ ವಾರ್ಡ್ ನಂಬರ್ 15 ಬಸವನಗರದಲ್ಲಿ.
ಇದೇ ವೇಳೆ ವಾರ್ಡ್ ಸಂಖ್ಯೆ 15ರಲ್ಲಿರುವ ವಿಧವೆಯರಿಗೆ ಸೀರೆಯನ್ನ ಹಂಚಲಾಯಿತು. ಕೆಪಿಸಿಸಿ ಸದಸ್ಯ ನಾಗರೆಡ್ಡಿ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ಸಾಲಿ, ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷ ಮುಕ್ತಾರ್ ಪಟೇಲ್, ಪುರಸಭೆ ಸದಸ್ಯರಾದ ಚಂದ್ರಶೇಖರ್ ಕಾಶಿ, ರಸೂಲ್ ಮುಸ್ತಾಫಾ, ಶೀಲಾ ಕಾಶಿ, ತಾಲೂಕು ಮಟ್ಟದ ಅಧಿಕಾರಿಗಳಾದ ನಾಗಯ್ಯ ಹಿರೇಮಠ್, ಚಂದ್ರಶೇಖರ್ ತಿಗಡಿ, ಮನೋಜ್ ಕುಮಾರ್ ಗುರಿಕಾರ, ಶ್ರೀಶೈಲ ಅಂಬಾಟಿ, ನಾಗರೆಡ್ಡಿ ಗೋಪಸೇನ್, ದೇವು ಯಾಬಾಳ, ಶರಣು ಡೋಣಗಾಂವ್, ಶೇಖ ಬಬ್ಲು, ಭೀಮಸಿಂಗ್, ದೇವಪ್ಪ ನಂದರಕರ್, ವೀರಸಂಗಪ್ಪ ಸುಲೇಗಾಂವ್ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಇದ್ರು. ಮಂಜುಸ್ವಾಮಿ, ಚಿತ್ತಾಪುರ.
ಈಗಾಗಲೇ ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯವರಾಗಿರ್ಬೋದು, ಮಲ್ಲಿಕಾರ್ಜುನ್ ಕಾಳಗಿಯವರಾಗಿರ್ಬೋದು ಮತ್ತು ನಿರೂಪಕರು ಕೂಡ ಸವಿಸ್ತಾರವಾಗಿ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಬಗ್ಗೆ ಮಾತನಾಡಿದರು. ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅಪರೂಪದ ರಾಜಕಾರಣಿಗಳು. ಇದು ಅಪರೂಪ ಎಂಬ ಒಂದು ಶಬ್ದ ಏನಿದೆ, ಇದು ಸಾಮಾನ್ಯವಾಗಿ ಯಾರಿಗೂ ಬರ್ತಕ್ಕಂಥ ಶಬ್ದಗಳಲ್ಲ. ಲಕ್ಷಾಂತರ ಜನಗಳಲ್ಲಿ, ಕೋಟ್ಯಾಂತರ ಜನಗಳಲ್ಲಿ, ಸಾವಿರಾರು ಜನಗಳಲ್ಲಿ ಒಬ್ಬ ವ್ಯಕ್ತಿ ಅಪರೂಪದ ರಾಜಕಾರಣಿಗಳಾಗಿ ಹುಟ್ಟುತ್ತಾರೆ. ಅದೇ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಕೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈ ನಮ್ಮ ಭಾಗದಲ್ಲಿ ಜನಿಸಿದ್ದು ಅಂತ ಹೇಳಿದ್ರು ಕೂಡ ಏನು ತಪ್ಪಾಗ್ಲಾಕಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆಜಿಯವರು ನಿರಂತರವಾಗಿ 50 ವರ್ಷ ರಾಜಕಾರಣ ಮಾಡೋದ್ರ ಮುಖಾಂತರ, ಒಂದೇ ಪಕ್ಷದ ಸಿದ್ಧಾಂತವನ್ನು ಇಟ್ಟುಕೊಂಡು ಹೋಗೋದ್ರ ಮುಖಾಂತರ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ, ಸಂವಿಧಾನದ ಆಧಾರದ ಮೇಲೆ ಈ ತಮ್ಮ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಹಚ್ಚಿಕೊಳ್ಳದೆ ನಿರಂತರವಾದ ರಾಜಕಾರಣ ಮಾಡ್ತಕ್ಕಂಥ ರಾಜಕಾರಣಿ ಅಂತ ಕೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ ಹೇಳ್ಬೇಕಾಗ್ತದೆ. ಅದೇ ಒಂದು ವಿಷಯಕ್ಕೆ ಅಪರೂಪದ ರಾಜಕಾರಣಿಗಳು ಅಂತಾರೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳಾಗಿ ನಿರಂತರವಾಗಿ ನಾವು 50 ವರ್ಷ ಕಪ್ಪು ಚುಕ್ಕಿಲ್ಲದೆ ಸೇವೆ ಸಲ್ಲಿಸಬಹುದು.
ರಾಜಕಾರಣದಲ್ಲಿ ಒಂದು ಕಪ್ಪಿ ಚುಕ್ಕೆಯನ್ನು ಕೂಡ ಹಚ್ಚಿಕೊಳ್ಳೋದು ರಾಜಕಾರಣ ಮಾಡ್ತಕ್ಕಂಥ ಭಾರಿ ಕಷ್ಟದ ಕೆಲಸ. ಯಾಕಂದ್ರೆ ರಾಜಕಾರಣದಲ್ಲಿ ಅವನು ಎಷ್ಟೇ ಪ್ರಾಮಾಣಿಕನಾಗಿದ್ರೂ ಕೂಡ ಒಂದು ವಿರೋಧ ಪಕ್ಷ ಏನಿರ್ತದೆ, ಆ ವಿರೋಧ ಪಕ್ಷದವರು ಏನಾದರೂ ಮಾಡಬೇಕು, ಅವನ ಕಪ್ಪು ಚುಕ್ಕಿಯನ್ನು ಹಚ್ಚಬೇಕು, ಅವ್ರ ರಾಜಕೀಯನ ಮುಕ್ತ ಮಾಡಬೇಕು, ರಾಜಕೀಯದಿಂದ ದೂರ ಹೇಳ್ಬೇಕು ಅಂದ್ಬಿಟ್ಟು ವಿರೋಧ ಪಕ್ಷದ ಕರ್ತವ್ಯ ಆಗಿರ್ತದೆ. ಆದ್ರೂ ಕೂಡ ನಿರಂತರವಾಗಿ 50 ವರ್ಷಗಳ ಜೀವನ ರಾಜಕೀಯ ಮಾಡ್ತಾ ಬಂದ್ರೂ ಕೂಡ ಒಂದು ಶಬ್ದವೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಪ್ಪು ಚುಕ್ಕಿ ಹಚ್ಚಲಿಕ್ಕೆ ಸಾಧ್ಯತೆ ಇಲ್ಲ, ಭಾರತೀಯರಿಗೆ ಯಾರಿಗೂ ಕೂಡ ಆಗ್ಲಿಕ್ಕೆ ಸಾಧ್ಯತೆ ಇರಲಿಲ್ಲ. ಇದಕ್ಕೆ ಅನ್ನೋದು ಅಪರೂಪದ ರಾಜಕಾರಣಿಗಳು. ಅವರ ಸೇವೆ ಒಂದ್ಸಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾವು ಯಾವುದೋ ಒಂದು ವೇದಿಕೆಯಲ್ಲಿ ಕುಂತಾಗ ಒಂದು ಸಂದರ್ಭ ಬಂತು. ಈ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾನ್ಯವಾಗಿ ನಮ್ಮ ಒಳಜಗಳಗಳು ಭಾಳ ಇರ್ತಾವ್ರಿ. ಅಂದ್ರೆ ಒಬ್ಬ ಬೆಳೀತಾ ಇದ್ರೆ ಅವನಿಗೆ ಹಿಂಬಾಲಕರು ಸಾಕಷ್ಟು ಜನ ಮೂಲ ಆಗ್ತಾ ಇರ್ತಾರೆ. ಅವರಿಗೆ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆದಂತ ಒಂದು ಸಂದರ್ಭದಲ್ಲಿ ಅವರ ಒಂದು ಜೀವನದ ಒಂದು ಮಾತು ಹೇಳಿದ್ರು ನನಗೆ. ನಾಗರೆಡ್ಡಿ ಅವರೇ, ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಾಮಾನ್ಯವಾಗಿ ಶಾಸಕನಾಗಿದ್ದೆ. ಆ ಶಾಸಕನಾದ ಸಂದರ್ಭದಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಖಿಲ ಭಾರತ ವೀರಶೈವ ಕಲ್ಯಾಣ ಮಂಟಪದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನಾಗಿತ್ತು. ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾಗಿದ್ರು, ಅವ್ರ ಜೊತೆ ಇರ್ತಕ್ಕಂಥ ಸಚಿವರು ಕೂಡ ಆಗಮಿಸಿದ್ರು, ಕೆಲವು ಶಾಸಕರು ಕೂಡ ಆಗಮಿಸಿದ್ರು. ಎಲ್ಲರೂ ಕೂಡ ಮುಖ್ಯಮಂತ್ರಿ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವೇದಿಕೆಗೆ ಅವರಿಗೆ ಬರಮಾಡಿಕೊಳ್ಳಲಿಲ್ಲ. ಅವರು ಸಾಮಾನ್ಯವಾಗಿ ಎದುರಿನ ವೇದಿಕೆಯ ಮುಂಭಾಗದಲ್ಲಿ ಅವ್ರ ವೇದಿಕೆಯಲ್ಲಿ ಕೂತ್ಕೊಂಡ್ರು. ಅವರು ನನಗೆ ಹೇಳಿದ್ರು, ಯಾಕೆ ಮಾತು ನನಗೆ ಹೇಳಿದ್ರು ಅಂತ ಕೇಳಿದ್ರೆ, ಯಾಕಂದ್ರೆ ನಾವು ಸಾಮಾನ್ಯವಾಗಿ ನಾವು ರಾಜಕಾರಣಗಳಲ್ಲಿ ಸಪೋಸ್ ನಾನು ಎದುರುಗಡೆ ಕುಂತೆ ನಾನು ಕರೀಲ್ಲ ಅಂದ್ರೆ ಏನ್ರಿ ಪಕ್ಷದ ನಮ್ಗೆ ಕಿಮ್ಮತ್ತೇ ಇಲ್ಲ, ಕೆಲಸ ಬರೋ ವೇದಿಕೆ ಮೇಲೆ ಕೂಡಿಸ್ತಾರೆ, ನನ್ನ ವೇದಿಕೆ ಮೇಲೆ ಕರೀಲ್ಲ ಅನ್ನೋ ಭಾವನೆಗಳು ಸಾಮಾನ್ಯವಾಗಿ ಕಾರ್ಯಕರ್ತರಲ್ಲಿ ಮೂಡ್ತಕ್ಕಂಥ ಭಾವನೆಗಳು. ನಾನೊಬ್ಬ ಶಾಸಕನಾಗಿ 5 ವರ್ಷ ಸೇವೆ ಸಲ್ಲಿಸಿ ಈ ಕ್ಷೇತ್ರದಲ್ಲಿ ಬಂದರೂ ಮುಖ್ಯಮಂತ್ರಿ ಜೊತೆಯಲ್ಲಿ ವೇದಿಕೆ ಮೇಲೆ ಕೂತಕ್ಕಂಥ ಸೌಭಾಗ್ಯ ನನಗೆ ಬರಲಿಲ್ಲ ಅಂತೂ ನನಗೆ ಬಹಳ ನೋವಾಯಿತು. ಆ ಬಹಳ ನೋವಾದಾಗ ನಾನು ಒಂದು ತೀರ್ಮಾನ ಬರ್ಬೇಕಾಗಿತ್ತು. ಎಷ್ಟೋ ಜನ ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಸರ್ ನೀವು ಪಕ್ಷದಲ್ಲಿ ಬೆಲೆನೇ ಇಲ್ಲ, ಇಂಥ ಪಕ್ಷದಲ್ಲಿ ನೀವು ಯಾಕೆ ಇರ್ತೀರಿ ಅಂತ ಭಾವನೆಗಳು ಕೂಡ ಕೆಲವು ಬೇಡದಂಥ ಜನಗಳು ಇರ್ತಾರೆ ಪಕ್ಷದಲ್ಲಿ, ಅವರಿಗೆ ಒಂದು ತಲೆ ತುಂಬಲಕ್ಕಂತ ಪ್ರಶ್ನೆ ಬಂತು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಗಟ್ಟಿ ನಿರ್ಧಾರ ಮಾಡಿದ್ರು, ಯಾರು ಏನೇ ಹೇಳಿ ನನ್ನ ಪಕ್ಷ ಮುಖ್ಯ ಇದೆ, ಪಕ್ಷ ಏನ್ ತೀರ್ಮಾನ ತಗೊಂಡ್ರು ಬದ್ಧರಾಗಿರ್ತೀನಿ ಅಂದ್ಬಿಟ್ಟು ಅವ್ರು ಯಾರು ಕೂಡ ವೇದಿಕೆ ಮೇಲೆ ಕರೀಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳಿಲ್ಲ. ಸೀದಾ CM ಅವ್ರು ಭಾಷಣ ಮಾಡಿದ್ರು, ಬೇರೆ ಬೇರೆ ಶಾಸಕರೆಲ್ಲ ಮಾತನಾಡಿದ್ರು. ನಂತರ ಮತ್ತೆ CM ಜೊತೆಯಲ್ಲಿ ಅನಿವಾರ್ಯ.
ತಮ್ಮದೇ ಆದಂಥ ಇವತ್ತು ಮಹಿಳೆಯರಿಗೆ ಸೀರೆ ಹಂಚುವ ಕಾರ್ಯಕ್ರಮದ ಅಂಗವಾಗಿ ಮತ್ತು ಹುಟ್ಟುಹಬ್ಬದ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಈಗ ತಾನೇ ಮಾತಾಡಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಾಗಿರೆಡ್ಡಿ ಪಾಟೀಲ್ ಕಡ್ದಾಳ್ ಅವರೇ ಮತ್ತು ಮುಕ್ತಾರ್ ಅಹಮದ್ ಪಾಟೀಲ್ ಅವರೇ ಮತ್ತು ಮಾಜಿ ಪುರಸಭೆ ಅಧ್ಯಕ್ಷರಾಗಿದ್ದ ಶೀಲಾ ಕಾಚಿಯವರೇ, ಚಂದ್ರಶೇಖರ್ ಕಾಚಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನಮ್ಮ ಚಿತ್ತಾಪುರ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ನಾಗಯ್ಯ ಹಿರೇಮಠ ಸಾಹೇಬ್ರೆ ಮತ್ತು CPI ಆಗಿರ್ತಕ್ಕಂಥ ಚಂದ್ರಶೇಖರ್ ತಿಗಡಿಯವರೇ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಶಶಿಧರ್ ಬಿರಿದಾರ್ ಅವರೇ ಮತ್ತು ಇಲ್ಲಿ ಶ್ರೀಶೈಲ ಅಂಬಾಡಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಯುವ ಕಾಂಗ್ರೆಸ್ ಅಧ್ಯಕ್ಷರೇ ಮತ್ತು ಗ್ಯಾರಂಟಿಯ ಸದಸ್ಯರೇ ಮತ್ತು ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರೇ ಮತ್ತು ರಸೂಲ್ ಮುಸ್ತಾಫರೇ, ನಾಗರೆಡ್ಡಿ ಗೋಪ್ಸನ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ಪತ್ರಿಕಾ ಮಾಧ್ಯಮದವರು, ಇವತ್ತು ವಿಶೇಷವಾಗಿ.